ಅಧಿಕಾರ ಸಂಘರ್ಷ ಆಗಬಾರದು, ಪರಿಸ್ಥಿತಿ ನೋಡಿ ಮಾತಾಡಿ. ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಅಲ್ಲಿವರೆಗೆ ಕಾಯಬೇಕು. ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಅಲ್ಲಿವರೆಗೂ ಕೂಡ ನಾವೆಲ್ಲರೂ ಕೂಡ ಕಾಯಬೇಕು. ಚಿಕ್ಕಮಗಳೂರಿನಲ್ಲಿ ಎಂಎಲ್ಸಿ BK Hariprasad ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಬಳಿ ರಾಜ್ಯದ ವಿಷಯವನ್ನ ಚರ್ಚೆ ಮಾಡಲಿಲ್ಲ. ತೀರ್ಮಾನ ಆಗಬೇಕಂದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಆಗ್ಲಿ ಅದು. ಇತ್ತೀಚಿನ ಬೆಳವಣಿಗೆಯಿಂದ ಪಕ್ಷಕ್ಕೆ ಹಾನಿಯಾಗ್ತಾ ಇದೆ. ಚಿಕ್ಕಮಗಳೂರಿನಲ್ಲಿ ಎಂಎಲ್ಸಿ BK Hariprasad ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಅಲ್ಲಿವರೆಗೂ ಕೂಡ ಕಾಯಬೇಕು ಅಂತ ಕೂಡ ಹೇಳಿದ್ದಾರೆ. ತೀರ್ಮಾನ ಆಗ್ಬೇಕಂತ ಹೇಳಿದ್ರೆ ಹೈಕಮಾಂಡ್ ಮಟ್ಟದಲ್ಲೇ ಆಗ್ಲೇಬೇಕಾದ್ರೆ ಇತ್ತೀಚಿನ ಬೆಳವಣಿಗೆಯಿಂದ ಬಹಳ ಪಕ್ಷಕ್ಕೆ ಹಾನಿ ಆಗ್ತಾ ಇದೆ. ಅಧಿಕಾರ ಸಂಘರ್ಷ ಆಗಬಾರ್ದು, ಪರಿಸ್ಥಿತಿ ನೋಡಿ ಮಾತನಾಡಿ ಅಂತ ಹೇಳಿ ಕೂಡ ಎಂಎಲ್ಸಿ BK Hariprasad ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ, ಎಲ್ಲ ನಾಯಕರು ಕೂಡ ಅದೇ ಹೇಳ್ತಾ ಇರೋದು, ಹೈಕಮಾಂಡ್ ಏನು ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾ ಅದಕ್ಕೆ ನಾವು ಬದ್ಧರಿದ್ದೇವೆ ಅಂತ ಹೇಳಿ. ಬಟ್ ಹೈಕಮಾಂಡ್ ತನಕ ವಿಷಯ ಮುಟ್ಟಬೇಕು, ಏನಾದರೂ ಇನ್ಫ್ಲೂಯೆನ್ಸ್ ಮಾಡಿಸ್ಬೇಕು ಅಥವಾ ರಾಜಕೀಯ ನಾಯಕರೊಂದಿಗೆ ಏನು ಒಳ ಸಂಚುಗಳನ್ನು ಮಾಡಬೇಕು ಅಂತ ಕೂಡ ಹಿಂದಿನಿಂದ ಮಾಡೋದೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಹೇಳೋದು ಮಾತ್ರ ಹೈಕಮಾಂಡ್ ಏನು ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾ ಅದು ತೆಗೆದುಕೊಳ್ಳಿ ಅಂತಲೂ ಕೂಡ ಒಂದು ಕಡೆ ಹೇಳ್ತಾ ಇದ್ದಾರೆ.